ಈ ನನ್ ಗಂಡನ್ ಕಾಲಾಗ್ರೆ ಸಾಕ್ ಸಾಕಾಗಿತ್ತು. ಒಮ್ಮೆ ದೋತ್ರ ಉಡ್ತೈತಿ, ಒಮ್ಮೆ ಪ್ಯಾಂಟ್ ಉಡ್ತೈತಿ, ಒಮ್ಮೆ ಲುಂಗಿನ ಉಟ್ಕೊಂಡ್ ಹೇಳ್ತದ. ರೀ ಎಲ್ಲಿ ಹೋಗಿರಿ ರೀ? ಎಟ್ರ ಒದರ್ಬೇಕ್ ಯವ್ವ ಇದ್ರ ಕಾಲ ಸಾಕಾಗೈತಿ. ಮಂಗ್ಯಾನ ಅಂತದ್ ಕಾಲಾಗ ಮಾಮ ಅಂದ್ರೂ ಹೋಗ್ ಕೊಡಂಗಿಲ್ಲ, ರೀ ಅಂದ್ರೂನು ಹೋಗ್ ಕೊಡಲ್ಲ. ಮಾಮ ಮಾಮ ಸಾಕಾಗೈತಿ ಇದ್ರ ಕಾಲಾಗ. ಮಾಮ ಅಂದ್ರ ಬರೋದಿಲ್ಲ ಇವ. ಏ ಎಲ್ಲದಿ?
ಏ ಯಾಕೆ ಹೋದಿರ್ತಿ ಕತ್ತಿ ಕತ್ತಿ ಇಲ್ಲೇ ಅದನ್ನ ಕಾಣುವಲ್ಲೇನೆ? ಮಂಗ್ಯಾನಗತ್ತನ ಮಾಡ್ತಿಲ್ಲ. ನಿನ್ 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 ರವ್ವ ಇಲ್ಲಿ ನಿನಗೆ ನೋಡಂಗಿಲ್ಲ ಬಿಡಂಗಿಲ್ಲ. ಟ್ಯಾಕ್ಟರ್ ವರ್ಷ ಆತನ ಬಿತ್ತಾಕ ಹೋಗೋದೈತೆ. ಮಂಗನಗತ್ತೆ ಮತ್ತೆ ನಿನ್ನ ಮಾಮ ಆತಿ ಮತ್ತೆ ಏ ಅತಿಯ ನನಗೆ ಏಕ್ ಒಂದ್ಸಲ ಮಾತಾಡ್ತೀಯ? ನಿನ್ನ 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 ನಿನ್ನ
ಅಯ್ಯೇ ನನ್ಗೆ ಹೇಳ ವರ್ಸಾಕತ್ತೆ ನೀನ್? ಚರ್ಮ ಉಸ್ತ ಅಂತ ಸರಿಯಾಗಿ ಗಾಡಿ ಹೊಡ್ಲಾಕ್ ಬರಂಗಿಲ್ಲ, ನನ್ ಚರ್ಮ ಉಚ್ಚಾಕ್ ಬರ್ತಾನಂತ. ಚರ್ಮ ಎಟ್ ಉಸ್ತೇನೋ ಗೊತ್ತೈತ್ ನನಗ. ಬಣ್ಣ ಹಿಡ್ದ ನೋಡಾತಿ ನಿನ್ ಚರ್ಮ ಉಚ್ಚುದು.
ಏನು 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 ಹುಚ್ಚುದಾಗೋದಕ್ಕೆ ಮಾಡಿ ಏನ ನನಗೆ ಇದ್ರಿಗೆ ಬರ್ತೀಯ? ಬಿಡಂದ ನಿನ್ನ ನೋವು ಮತ್ತೆ ಆತನ ಮತ್ತೆ ಬಾ ಬಾರ ತೆಳಗ ಬಾ, ಚರ್ಮ ಉಸ್ತನ ಬಾ.
ಏ ಬರ್ತೀನಿ ಬಾ ಬಾ. ಏನಿಂದ ಏನ ಏನ
ಚರ್ಮ ಹುಚ್ಚುದಾಗುಲ್ಲ ತಗೋ.
ಏ ಖಬ್ರಿಗೇಡಿ
ಹುಚ್ಚಲ್ದ ರಗತ್ ಬರ್ತೈತೆ ಬಿಟ್ರೆ ಅಷ್ಟ.
ಏನ್ ಅದೇ ಏನಿಲ್ಲ
ಹಾ ಅದನ್ನ ಮತ್ತ ಅದನ್ನತ್ತ ಮಾತಾಡತನು.
ನಿಂದು ಉಚ್ಚಿದ್ನ
ಏನಾತು? ಯಾಕೆ ಯಾಕೆ ಒದ್ರಾತಿ?
ನಿಂದು ಉಚ್ಚಿದ್ನಂದ್ರ ಹೆಂಗಾತದ ನೋಡೋನು.
ಏನು ಉಸ್ತಿ?
ಚರ್ಮ
ಹಾ ಒಚ್ಚ
ಮನಿ ಕಟ್ಟಬೇಡ ಅಂದ್ರ ಮನಿ ಕಟ್ಟಿ ಕಲ್ಲಪ್ ಬಂದಿದ್ದ ರೊಕ್ಕ ಕೇಳಾಕ ಹೆಂಗ ನಿಂದ?
ಎಲ್ಲ ಅನ್ನಕ್ಕೆ ನೀನಲ್ವಪ್ಪ.
ನಿನ್ ಸಾಲ ಮಾಡಿ ಮನಿ ಕಟ್ಟಂದಿನ ನಾನು?
ಮತ್ತು ತೊಟ್ಟ ಕೂತನು ನೋಡಿದವ್ರು ಏನಂತಾರ, ನಾಳೆ ಮಕ್ಕಳು ಮರಿ ಅದು ಅಂದ್ರೆ ಆಕೆನ ಚಪ್ಪರದಾಗ ಅದಾಳತ್ತಾರ, ಊರಾಗ ಹೋದಾಗೆಲ್ಲ ಹಂಗಸ್ತಾರ ಅಂದಿ ತೇನೆ ಮಾಡಿ ಕಟ್ಟಿನು ಏನಾತ ನಾಲ್ಕು ದಿನ ಬಿಟ್ಟು ಕೊಡ್ತಾನ ಅಂತ ಹೇಳ್ಬೇಕಿಲ್ಲ.
ನಿನಗ ಹಾಸ್ಗಿದ್ದಟ್ ಕಾಲ್ ಚಾಚ ನೀನ್ ಹಿಡ್ದೋಡ್ ಮನಿ ಕಟ್ಟ ಅಂದಿಲ್ ನಿನಗ.
ಮತ್ತೆ ಹಾಸಿಗೆ ಅಟ್ಟ ಇತ್ತದ, ಕಾಲು ಹೊರಗೆ ಬಿದ್ರೆ ನಾ ಏನ್ ಮಾಡ್ಲಿ?
ಕಟ್ಟ ಮಾಡ್ಕೋಬೇಕ.
ಮೂಗ್ ಹಿಗ್ಗಿಸ್ಬೇಡ, ಮೂಗ್ ಹಿಗ್ಗಿಸಿದನ ಮೂಗ್ನಾಗ ಸುರಂಗ ಹೊಡಿತಾನ ಮತ್ತ.
ಮುಗ್ನ ಸುರಂಗ್ ಹೊಡಿದಾರೆ ಕಲ್ತಿಯ ನೀನ?
ಹಾ ಹೊಡೆದು ಈ ಸೈಡ್ ಬರ್ತಾನೆ, ಈ ಸೈಡ್ ರೊಕ್ಕದಾಗ ಹೇಳ ನೋಡ್ರಿ ನಮ್ಮ ಗಂಡಗ ಈಗ ಆಗುದಿಲ್ಲ, ಬೆಳಿ ಬರ್ದೈತಿ, ಮೆಕ್ಕೆಜೋಳ ಹಾಕಿವು ಬಂದ ಮೇಲೆ ಕೊಡ್ತೀವಿ ಅಂತ ಹೇಳ.
ನಾ ಏನು ಹೇಳಂಗಿಲ್ಲ, ನೀನೇ ಹೇಳೋರಿಗೆ.
ಏನತ್ತ ಚಾಟ ಯಾರಿಗೆ ಬೇಕ?
ನಾನು ಹೇಳ್ತಂದೆ ಅವ್ರ ಕಡೆ?
ಚಾಟ ಚಾಟ ಗಚ್ಚಿನ ಮನೆ ಹಾಕೊಂಡಿರ್ಬೇಕು, ಗಚ್ಚಿನ ಮನೆ ಹಾಕೊಂಡು ಬೆಚ್ಚ ಕೊಂಡ್ರು ಕುಂಡ್ರಿ. ಈಗ ಆಗುದ ಹೆಚ್ಚ ಕಡಿಮೆ ಹೋಗ ರೊಟ್ಟಿ ಕಟ್ಟ ಬೆತ್ತಲಾಕ ಹೋಗುದೈತಿ,
ಅವ್ರಿಗೆ ಬಾ ಅಂತ ಹೇಳಿನಿ, ಬರ್ತಾರ ಏನ್ ಹೇಳ್ತಿ ಹೇಳ ಹೋಗ್.
ಬುತ್ತಿ ಕಟ್ಕೊಂಬಾರೋ ನಿನ್ ನೋವು ಮಾತು.
ಇವನು ಮಂಗ್ಯಾನ ಮಕ್ಕಳು ಆ ಸಂಘದಾಗ ಸಾಲ ಈ ಸಂಘದಾಗ ಸಾಲ, ತಿಂಗಳ ತುಂಬುದು ವಾರ ತುಂಬುದು ರೊಕ್ಕ ಗೋಳೆ ಮಾಡಿ ಗಂಡು ಮಕ್ಳು ಕಿಸೆ ಎಲ್ಲ ಬೋಳಿಸ್ ಕಿಸಿಂದ ಗೋಳೆ ಮಾಡ್ತಾರೆ. ಮಕ್ಕಳು ದೊಡ್ಡ ಮನೆ ಕಟ್ಟು ದೊಡ್ಡ ಮನೆ ಕಟ್ಟು ಅಂದ್ರೆ ದೊಡ್ಡ ಮನೆ ಕಟ್ಟಿನಿ. ಈಗ ದೇನೇದಾರು ಬರ್ತಾರೆ ಹೆಂಗೆ ಮಾಡ್ಲತ್ತ. ಇವನು ಏ ಇತ್ರನ್ಯಾಗ ಗೊಬ್ಬರ ಚೀಲ ಹೊರಗೆ ತಂದಿಟ್ಟಿ. ಇವನು ಕಮ್ಮನ ಗೊಬ್ಬರ ಚೀಲ ಬರೋದು ಬಿಟ್ಟು ಬ್ಯಾಗ್ನ್ಯಾಗ ಬರ್ಲಾಕತ್ತ. ಅದು ಸಿಸ್ಟಮ್ ಚೇಂಜ್ ಆತ. ರೊಟ್ಟಿ ತೊಗೊಂಡ್ ಬಾರೋ ನಿಮ್ಮ ಅವನು ಬುತ್ತಿ ತೊಗೊಂಬಾ, ಬಿತ್ತಾಕ ಹೋಗ್ಬೇಕ.
ನಾವು ಇವರು ಸಾಲ ತೊಗೊಂಡು ಹೊಕ್ಕಾರು, ವಾಪಸ್ ಕೊಡೋದು ಇವ್ರಿಗೆ ಒಟ್ಟ ಒಟ್ಟ ಗೊತ್ತಿಲ್ಲ ಇವರಿಗೆ. ಅವ್ನು ನೀವು ಇವು ಶಿವೆ ಅದಲ್ಲ, ಶಿವೆ ಅವ್ನು ನೀವು ಅವನು ಸಾಲ ತೊಗೊಂಡು ಎಷ್ಟು ದಿವಸ ಆತ, ಒಂದು ಈಟ್ರೆ ಸ್ವಲ್ಪ ಏನ್ರ ಐತಿಲ್ಲ ಅವಂಗ ಸಾಲ ವಾಪಸ್ ಕೊಡ್ಬೇಕಂತೇಳಿ. ಇಲ್ಲೇ ಅದಲ್ಲ ಟ್ಯಾಕ್ಟರ್ ಹೊರ್ಸಾತ ನೋಡು ಗಬ್ರು. ಹ್ಞೂ ಶಿವಪ್ಪ
ನಮಸ್ಕಾರ ಅಣ್ಣ, ಆರಾಮದ್ರಿ?
ನಮಸ್ಕಾರಪ್ಪ. ನಮಸ್ಕಾರ. ಆರಾಮಪ್ಪ. ಏನು ನಿಂದು ಏನು ಒಂದು ಒಂದು ಹತ್ತು ಹತ್ತು ನನಗೆ.
ಏನು ಹತ್ತಾಕ ಏನೈತ್ರಿ, ಇದು ತೊಗರಿ ಬಿತ್ತಾನ ನಡ್ದೈತ್ರಿ.
ಹಾಂ,
ಬಿತ್ತದು ಇದ ನಿಮ್ಮದು ಬಿತ್ತದೈತೇನ್ರಿ?
ಬಿತ್ತದ ಹಾಳಿಗೆ ಹಚ್ಚ ಅದನ್ನು. ನಿನಗೇನು ಸ್ವಲ್ಪ ಮಾನ ಮರ್ಯಾದೆ ಸ್ವಲ್ಪ ಏನ್ರಿ ಕಿಮ್ಮತ್ರಿ ಏನ್ರಿ ಐತಿಲ್ಲ
ಏ ಇಲ್ರಿ ಅಣ್ಣ, ಒಂದು ಸ್ವಲ್ಪ ಏನಾಗೈತೆ ಅಂದ್ರೆ ಅದು ಮನಿ ಶಾಂತಿ ಆಗನ ಇದು ಮಾಡ್ಬೇಕು.
ಅಂದ್ರೆ ಈಗ ನಿನ್ನ ಒಟ್ಟಿನ ಮಾನ ಮರ್ಯಾದೆ ಏನೂ ಇಲ್ಲ ಅಂದಂಗೆ ಆತ್ಲ ನಿನಗೆ.
ಹಂಗಲ್ರಿ ಅಣ್ಣ, ಮಾನ ಮರ್ಯಾದೆ ಎಲ್ಲ ಐತ್ರಿ.
ಮತ್ತು ಹಾಂ
ಆದ್ರೆ ನಮ್ಮ ಹೆಣ್ಮಕ್ಳು ಆ ಧರ್ಮಸ್ಥಳ ಸಂಘನ್ಯಾಗ ಲೋನ್ ಹಾಕ್ಯಾರ್ರಿ.
ಹಾಂ
ಆ ಲೋನ್ ಬರೋಣ ನಿಮ್ದು ಕೊಡ್ತೇನೆ ರೀ. ಅಂದ್ರೆ ಈಗ ಶಾಂತಿ ಮಾಡಿ ಬೆಚ್ಚಗದೀವ್ರಿ ತಂಡಿ ದಿನದಾಗ
ನೀ ಬೆಚ್ಚಗಿರೋದು ಹೆಂಗ್ರಿ ಅಲ್ಲೋ ಮಾರ್ರೆ, ನಂದು ಹೇಳಿ ಇಲ್ಲಿ. ಅಲ್ಲೋ ಎಷ್ಟು ದಿವಸ ಆತು ಹೇಳು, ವಿಚಾರ ಮಾಡಿ ನೀನು.
ಕೊಡ್ತೇನೆ ರೀ ಅಣ್ಣ.
ಯಾವಾಗ ಕೊಡೋದದ?
ಒಟ್ಟು ಇನ್ನು ಈ ಮೂವತ್ತೆರಡನೇ ತಾರೀಕು ರೀ ಒಟ್ಟು ನಿಮ್ಮ ರೊಕ್ಕ ಕೊಟ್ಬಿಡ್ತೇನೆ.
ಹಾಂ, ಹಿಂಗೆ ಹೇಳ್ತೀವಪ್ಪ. ಅಲ್ಲ ಮನಿ ಒಂದು ಸ್ವಲ್ಪ ನೆಂಟಲ್ ಬತ್, ಆಮೇಲೆ ಪೂರ ಮುಗೀತು, ಆಮೇಲೆ ಹೋಲ್ರಿ ಸಾಕಾರ ಇನ್ನೊಂದು ಸ್ವಲ್ಪ ಹೋಲಿ.
ಅದು ಹೇಳಿದ್ದೀನಿ ರೀ, ನೆಂಟಲ್ಗೆ ಬಂದಾಗ ಏನು ಹೇಳಿದ್ರಿ ಪಂಚಾಯತಿ ಅವರು, ಅರ್ಧ ಬರ್ತೈತಿ ಕೊಡಾಕತಿ ಅಂದಿದ್ರು.
ಹಾಂ ಹಾಂ ಹಾಂ
ಪಂಚಾಯತಿ ಅವ್ರು ಹಾಕ್ಲಿಲ್ಲ
ಅಂದ್ರೆ ಅವ್ರು ಹಾಕೋತನ ನಮಗೆ ಸಾಲ ಮುಟ್ಟಂಗಿಲ್ಲ ಅಂದಂಗಾತ.
ರೀ. ಇಲ್ಲ ಸ್ಲ್ಯಾಪಿಗೆ ಬರೋಣ ಕೊಡ್ತೇನೆ ಅಂದಿದ್ರೆ ಹಾಕೆಲ್ಲ.
ಹಾಂ
ಏನಂದ್ರೆ ನಿನ್ನೆ ಪಂಚಾಯತಿಗೆ ಹೋಗಿನ್ರಿ, ಕಲರ್ ಮಾಡ ಮನಿ ಶಾಂತಿ ಮಾಡ್ಲತ್ತ ಅನ್ನೋದು ಗೊತ್ತಾಕತಿ, ಅವಾಗ ನಿನಗೆ ಹಾಕ್ತೀವಿ ಗೌರ್ಮೆಂಟ್ ಅಂದ್ರೆ.
ಹಾಂ ಮತ್ತು ಶಾಂತಿನೂ ಆಗಿ ಹೋಗೈತ್ಲ ಈಗ.
ಏ ಈ ಶಾಂತಿ ಆಗೈತ್ರಿ, ಸುಮ್ಮ ಆಕಳ ತಂದು ಒಳಗೆ ಹೋಗ್ಸಿರ್ ಭಾಳ ದೊಡ್ಡದು ಮಾಡಿಲ್ರಿ. ನೀವು ಒಟ್ಟ ಒಟ್ಟ ವಿಚಾರ ಮಾಡ್ಕೋಬೇಡ್ರಿ. ಮೂವತ್ತೆರಡನೇ ತಾರೀಕು ಐತ್ರಿ ತಿಂಗ್ಳು, ಒಟ್ಟ ಕೊಟ್ಟು ಬಿಡ್ತೇನೆ ರೀ.
ಮೂವತ್ತೆರಡು
ಹಾಂ, ಮೂವತ್ತೆರಡನೇ ತಾರೀಕು ಕೊಟ್ಟ ಬಿಡ್ತೇನೆ ರೀ ನಾ.
ನಾನೇನು ಹುಚ್ಚು ಮಗ ಮಾಡ್ಯಾನ?
ಯಾಕ್ರಿ
ಮೂವತ್ತೆರಡು ತಾರೀಕು ರೀ ಅಲ್ಲಿ ಐತನ?
ಅದು ಮೂವತ್ತೊಂದಾಗನ ಮೂವತ್ತೆರಡು ಹಿಂಗೆ ಇರ್ತೈತೇನ್ರಿ ಅದು?
ನನ್ನ ಹುಚ್ಚು ಮಾಡಕ್ಕೆ ಬಂದೇನ್ಲೇ?
ಆ ಮೂವತ್ತೊಂದಾಗನ ಒಂದು ಇರ್ತೈತೇನ್ರಿ? ಹಾಂ, ಎರಡನೇ ತಾರೀಕು ನೋಡ್ರಿ.
ಏ ಬೇಡ, ಅದ್ರ ಏನು ಹೇಳಬೇಡ ಈಗ. ಸೀದಾ ಇದು ಏನು ಟ್ಯಾಕ್ಟ್ರ್ ಐತ್ಲೆ ತೊಂದ್ ನಡಿ.
ಯಪ್ಪ ಇದನ್ರಿ, ಯಪ್ಪ ಏ ಟ್ಯಾಕ್ಟರ್ ಬಿಡುದಿಲ್ರಿ ನಾ, ಹೆಂಗಾರ ಮಾಡಿ ನಿಮ್ಗೆ ರೊಕ್ಕ ಕೊಡ್ತೇನೆ ರೀ.
ಏ ಏನಪ್ಪ?
ಬರೀ ಟ್ಯಾಕ್ಟರ್ ಒಟ್ಟ ಕೊಡುದಿಲ್ಲ ನಾ, ಒಯ್ಬೇಡ್ರಿ ಮತ್ತೆ.
ಹಾಂ, ಇಲ್ಲ ಒಂದು ಕೆಲಸ ಮಾಡ, ಇಲ್ಲ ನನಗೆ ಈ ಸದ್ದ ಸಾಲ ಕೊಟ್ಬೇಡ. ನಂದು ನಂದು ಏನೈತಿ ಏಟೈತಿ ರೊಕ್ಕ ಕಟ್ ಕೊಟ್ಬೇಡ.
ಈ ಈಗ ಎಲ್ಲಿಯೂ ಬರ್ತಾವ್ರಿ ಅದ.
ಯಾರ್ದು ಬಾಯಿ ಕೆಲ್ಸ ಆಗತ್ತದ? ಏನ್ ನಡ್ಸ ನೀವು ಹೊರಗ?
ಹೇಳಿದ್ನವ್ರಿ ಬರಬ್ಬರಿ ಆಗೈತಿ. ಹೊಡ್ರಿ ಅವ್ನ ಹೊಡ್ರಿ.
ನೀರು ಹೇಳ. ಈ ವಾರದಾಗ
ಯಾವ ಬಂದ್ರಿ ಅಣ್ಣ?
ಯವ್ವ ಬಂದು ಒಂದು ತಾಸು ಆತವ ನಾನು.
ಅಣ್ಣ ಇದ್ರೊಳಗ ಸಂಘನಾಗ ಸಾಲ ಹಾಕ್ಯವ್ರಿ, ಲೋನ್ ಒಯ್ದಾರ್ರಿ, ಬಂದಿಂದ ಕೊಡ್ತೇವತ್ರಿ ನಿಮ್ದು ಸಾಲ.
ಹಾಂ ಇದಾತ ಬರೀ ನಿಮ್ದು ಆ ಸಂಘ ಈ ಸಂಘ ಅನ್ಕೋತ
ಎಲ್ಲ Aadhaar Aadhaar card, PAN card, voting card ಎಲ್ಲ ಕೊಟ್ಟಿವ್ರಿ, ರೇಷನ್ ಕಾರ್ಡು ಕೊಟ್ಟಿವ್ರಿ. ಒಟ್ಟು ವಾರ ಹದಿನೈದು ದಿನದಾಗ ಅಂದಾರ. ಸುಮ್ಮ ನಿಮಗೆ ಅದಕ್ಕೆ ಮೂವತ್ತೊಂದನೇ ಇದು ಮೂವತ್ತೆರಡು ಅಂತ ನೋಡಿ.
ಮತ್ತು ಅನ್ನತಾವ
ಹೇಳುತ್ತನಾರ ಸು ಪುರ್ಸತ್ತಿಗೈತಿ ಇಲ್ಲ ನನಗೆ.
ಹ್ಞೂ ಹೇಳಿ ಹೇಳಿ.
ಅಣ್ಣ ಅವನ ಹೆಸ್ರ ಮ್ಯಾಗ ಏನು ಲೋನ್ ಕೊಡಲ್ರಿ, ನನ್ನ ಹೆಸ್ರ ಮ್ಯಾಗ ಕೊಡತ್ತಾರ. ಲೋನ್ ಬಂದ್ ಬಳಕ ನಿಮ್ಗೆ ಕೊಡ್ತೇವತ್ರಿ ರೊಕ್ಕ.
ನೋಡ್ರವ್ವ, ನೀವು ಯಾರ ಹೆಸ್ರ ಮ್ಯಾರೆ ಲೋನ್ ಹಾಕ್ರಿ ಕರೆ, ಒಟ್ಟು ನನ್ನ ರೊಕ್ಕ ಹೆಂಗೆ ತೊಗೊಂಡ್ರೆ ಹಂಗೆ ಕೊಡ್ರಿ.
ಅಣ್ಣ ಇಷ್ಟು ದಿನ ತಡೆದಿರತ್ತೆ, ಇನ್ನೊಂದು ನಾಲ್ಕು ದಿನ ತಡೀರಿ, ಕೊಟ್ಟೆ ಬಿಡ್ತೇವತ್ತ.
ನೋಡುವ ತಂಗಿ, ನೀವು ನಾಲ್ಕು ದಿನ ನಾಲ್ಕು ದಿನ ಅನ್ಕೋತ ಈಗ ನಾಲ್ಕು ತಿಂಗಳು ಹಿಂಗೆ ಹೊಡ್ತೀನಿ.
ಇಟ್ಟು ದಿನ ನಾಲ್ಕು ತಿಂಗಳು ಹೋಗಿಸ್ದಂಗೆ ಇನ್ನು ಒಟ್ಟು ನಾಲ್ಕು ತಿಂಗಳು ಹೋಗ್ಸಂಗಿಲ್ಲ ರೀ. ಒಟ್ಟು ರೊಕ್ಕ ಕೊಡ್ತೀವಿ. ಹೇಳ
ಅಯ್ಯ ಹೇಳತ್ತೀನಿ ತಡೀಲ ಒಂಜರ, ಇನ್ನ ನಾಲ್ಕೇ ದಿನ ತಡ್ರಿ ಅಣ್ಣ, ಕೊಟ್ಟೆ ಬಿಡ್ತೇವೆ.
ಮತ್ತೆ ಅದಕ್ಕೆ ಹೇಳ.
ನಾನೇ ಬಂದು ನಿಮ್ಮ ಮನೆ ತನಕ ಕೊಟ್ಟು ಬಿಡ್ತೀನಿ ರೀ,
ಹಾಂ, ನಿಮ್ಮ ಮನ್ಯಾನು ರೊಕ್ಕ ಹೆಂಗೆ ತಂದಿವಲ್ರಿ ಹಂಗೆ ತಂದು ನಿಮ್ಮ ಉಡಿ ತುಂಬಿ ಋಣಮುಕ್ತ ಆಗ್ತೀವ್ರಿ.
ಹಂಗೆ ಕೊಡ್ತೇವೆ.
ಯಾವಾಗ ಋಣ ಮುತ್ತಾಗ್ತೇವ ಮಾರ್ಯ. ನಿಮ್ಮ ಸಂಬಂಧ ಸಾಲ ಕೇಳಾಕ ದಿನ ಹೆಂಗೆ ಬರ್ತೀನಿ ಹೇಳು?
ಹ್ಞೂ ರೀ.
ಸೈಕಲ್ ಮುಡು ತೊಗೊಂಡ್ ಬರ್ತೀನಿ.
ಅದ ನಾ ಸೌಂಡ್ ಬರಲಿಲ್ಲ ರೀ ಅದಕ್ಕೆ.
ಹಾ, ಸೌಂಡ್ ಹೆಂಗೆ ಬರ್ತೈತಿ? ಸೌಂಡ್ ಬರ್ದಕ್ಕೆ ಹೊಕ್ಕಿದ್ರಲ್ಲ ಓಡಿ ಮುಕ್ಳಿ ಕಾಕ ಇದು ಮುಕ್ಳಿ ಕಾಲು ಹಚ್ಕೊಂಡು ಹೊಕ್ಕಿದ್ರಲ್ಲ
ಇಲ್ಲ ಕೊಡ್ತೀವ್ರಿ ಕೊಡ್ತೀವ್ರಿ.
ನೋಡಪ್ಪ. ಹಾ, ಇಲ್ಲೇನೋ ಭಾಳ ಸಾಕಿಲ್ಲ ದನಗಳದು.
ಯಪ್ಪ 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 ನೀವು ಆಕ್ರ ಮ್ಯಾಗ ಕಣ್ ಹಾಕ್ಬ್ಯಾಡ್ರಿ.
ಹಾ
ಹ್ಞೂ, ನಮ್ಮ ಅತ್ತೆ ಕೊಟ್ಟಾಳ್ರಿ.
ಹಾ ನಮ್ ತವ್ರ
ಹಾಂ, ಬಳ್ಳೊಳ್ಳಿ ಕೊಟ್ಟಾಳ,
ಹಾ,
ಮನಿದಿಂದ ತಂದೇನ್ರಿ ನಾ.
ತವ್ರ ಮನೆಯಿಂದ ಕೊಟ್ಟಾಳ್ರಿ. ಅದನ್ನ ಕೊಡಲ್ಲ ನಾವು.
ಅತ್ತಿ ಕೊಟ್ಟಿದ್ ಒಟ್ಟ ಕೊಡಂಗಿಲ್ಲ,
ಹಾಂ ಹಾಂ, ನಾವು ಒಟ್ಟ ದುಡಿದು ಕೊಡಾರ.
ನಾ ಮಾತ್ರ ಬಿಡಂಗಿಲ್ಲಪ್ಪ ಇವತ್ತು. ಯಾಕೆ ನನಗೆ ಮಿಕ್ಕಿ ಹೋಗೈತಿ, ಏನು ಮಾಡ್ಲೆ?
ಅಣ್ಣ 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 ನಾಲ್ಕೇ ದಿನ ತಡ್ರಿ ಅಣ್ಣ, ನಾಲ್ಕು ದಿನದಾಗ ಕೊಟ್ಟು ಬಿಡ್ತೇವ್ರಿ.
ಯವ್ ನೀ ಬಂದಾಗ ನನಗೆ ಅನ್ನ ಅನ್ನ ಅಂದ ಮಣ್ಣು ಕೊಟ್ಟು ಬಿಟ್ಟು ನಾನೀಗ ಏನು ಮಾಡ್ಲೆ ಇನ್ನು? ಈ ಅವ್ನು ನೀವು ಶಿವಪ್ಪ ಇದ್ರೆ ನಾನು ನಾ ಎಲ್ಲಿ ಕಂಡ್ರೆ ಸಾಕಿ ಅವಂಗ ಪಿತ್ತಳಂಗ. ನೋಡಿ ಶಿವಪ್ಪ, ಈಗ ಕರೆಕ್ಟ್ ಹೇಳ್ತೀನಿ ಕೇಳ. ಹಾಂ, ಬಂದಾಗ ನೀ ಸಿಕ್ಕ್ರೆ ನೀನು ಹಂಗೆ ಹೇಳ್ತಿದ್ದೆ, ನಾಲ್ಕು ದಿನ ಹೇಳ್ತಿದ್ದೆ.
ಹ್ಞೂ ರೀ.
ಈಗ ತಂಗಿ ಬಂದಳು, ಆಕಿನೂ ನಾಲ್ಕು ದಿನ ಹೇಳ್ತಾಳ. ಈಗ ಹಂಗೆ ಬೇಡ, ಏನ ಇಬ್ಬರು ಸೇರಿಸಿ ಇನ್ನು ಒಟ್ಟು ನಾಲ್ಕು ದಿನ ಟೈಮ್ ಕೊಡ್ತಾನ.
ಹ್ಞೂ, ಇವು ಇಬ್ಬರದ್ದು ಸೇರಿಸಿದ್ರೆ ಎಂಟು ದಿವಸ
ಎಂಟು ದಿವಸ ಆತದ್ರಿ
ಇನ್ನು ಮತ್ತೆ ನಾಲ್ಕು ಹೆಚ್ಚಾತನ. ಒಳ್ಳೆ ಕಲ್ತ್ರಿ ನಾಟಕ ಅದನ್ನ ಕೊಡ್ಬೇಕಾ?
ಒಟ್ಟು ಒಟ್ಟು ಕೊಡ್ತೀವಿ ರೀ, ಒಟ್ಟು ಕೊಡ್ತೀವಿ.
ಇಲ್ಲಿ ನೋಡ, ಮಾತಿಗೆ ತಪ್ಪು ಹೋದ್ರಂದ್ರ ನಾಲ್ಕು ದಿನ ಬಿಟ್ಟು ಬಂದ್ ಬಂದಾಗ ನಿಮ್ಮ ಎಮ್ಮಿ ಎಮ್ಮಿ ಕಟ್ಟು ಹಗ್ಗ ಗೂಟ ಎಲ್ಲ ತಗೊಂಡು ಹೊಕ್ಕಣ.
ಹಾಂ,
ಮತ್ತ
ಹ್ಞೂ, ಹಗ್ಗ ಗೂಟ ಒಯ್ರ ಕಡೆ ಎಮ್ಮೆ ಒಯ್ಬೇಡ್ರಿ.
ಅವು ಹಗ್ಗ ಗೂಟ ತಗೊಂಡು ನಾ ಏನ್ ಮಾಡ್ಲಿ?
ಹಾಂ, ಇಲ್ಲ ರೀ, ಕೊಡ್ತೀವಿ ರೀ ಕೊಡ್ತೀವಿ.
ನೋಡ, ಮಾತಿಗೆ ತಪ್ಪಾರ್ದ ತಂಗಿ ನೋಡುವ ಹೇಳ್ತಾನ ಈಗ.
ಹಾಂ, ಇಲ್ಲ ಇಲ್ಲ, ಕೊಡ್ತೀವಿ ಕೊಡ್ತೀವಿ. ಹಾಂ, ಇನ್ನೊಮ್ಮೆ ಬರ್ದಾರ ನೀವು ಮೋಟ್ರ್ ಸೈಕಲ್ ತೊಗೊಂಬರ್ರಿ.
ಅಂದ್ರ ಮತ್ತೆ ಸಪ್ಪಳ ಮತ್ತೆ ಹೋಗವ್ರ.
ಇದು ಹಂಗೆ ಅಲ್ರಿ, ಪಾಪ ನಡ್ಕೋತ ಬಂದಿರಲಿ ಯಾರು ರೊಕ್ಕ ಕೊಟ್ಟು ನೀವು ನಡ್ಕೋತ ಬಂದ್ರೆ
ಹಾ,
ಅಣ್ಣ. ನಿಮ್ ಕಾಲ್ ನುಸ್ತಾವ್ರಿ, ಅದಕ್ಕೆ
ನಮಗಿದು. ಹ್ಞೂ ರೀ,
ಓ
ಹೇಳತ್ತೇವ್ರಿ. ಹಾ
ಹೇಳಿ ಹೇಳಿ ಹೇಳಿ.
ಏನು ಕಾಳಜಿ ಬತ್ತುವ ಅಣ್ಣನ ಮ್ಯಾಲ.
ಹ್ಞೂ ರೀ, ಹಾಂ, ಕೊಡ್ತೇವ್ರಿ ಕೊಡ್ತೇವ್ರಿ.
ಹಾ, ಇಲ್ಲಿ ನೋಡ, ಲಾಸ್ಟ್ ಆಯ್ತು ಹೇಳ್ತಾನ.
ಹ್ಞೂ ರೀ.
ಇನ್ನೊಂದ್ಸಲ ನಾ ಬಂದಾಗ ಹಿಂಗ ಅಂದ್ರಿ ಏನ್ ಹೇಳಿ ಅದನ್ನ ಮಾಡ್ತಾನ ನೋಡಿ ಹೇಳ್ತಾನ.
ಹಾಂ, ಅದು ಸೇವಟ್ರಿ, ಇದು ಲಾಸ್ಟ್ ರೀ. ಅದು ಕಡಿದತ್ತ ತಿಳ್ಕೊಬೇಡ್ರಿ.
ಹಾ, ಹಂಗ ಮತ್ತ ಏನ ನೋಡುವ ತಂಗಿ, ಮಾತಿಗೆ ತಪ್ಪು ನಡೆದ್ರ ಮತ್ತ ನಾ ಮನುಷ್ಯ ಭಾಳ ಅವಗಾಡದ ಮತ್ತ ನಾ ಹೇಳ್ತಾನ.
ಹಾಂ, ಹ್ಞೂ ಹ್ಞೂ ರೀ. ಹ್ಞೂ, ಇಲ್ಲ ರೀ, ಅವಘಡ ಏನು ಬೇಡ ರೀ.
ಹಾ ಹಾ, ಹುಷಾರಿರ್ ಮತ್ತ.
ಇಲ್ರಣ್ಣ, ನಂದು ನಾಲ್ಕು ದಿನ ರೀ, ನಮ್ಮ ಮನೆಯವ್ರ ನಾಲ್ಕು ದಿನ ರೀ, ಎಂಟು ದಿನ ಬಿಟ್ಟು ಬರ್ರಿ ನೀವು.
ಹ್ಞೂ, ಎಂಟು ದಿನದಾಗ ಕುಲ್ಲನ.
ಇದು ಮತ್ತೆ ನನಗೆ ತೀರಾ ವಾಜಿ ಮಾಡಿಬಿಟ್ರುವ ನೀವು.
ಇಲ್ಲ ರೀ, ಅದನ್ನ ಇಳ್ಸಾತ್ರಿ ಹೇಳ್ರಿ, ಕೊಟ್ಟಿಂದ ಇಳ್ಸಾತ್ರಿ. ನಡಿ ನಡಿ, ಬುತ್ತಿ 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 ತೊಗೊಂಬ, ಬುತ್ತಿ ಬುತ್ತಿ ತೊಗೊಂಬ, ಬುತ್ತಿ ತೊಗೊಂಬ ತೊಗೊಂಬ ಬುತ್ತಿ.
ಒಳ್ಳೆ ನಾಟಕ ಹಚ್ಚಿರೋಲೆ. ಅಲ್ಲ, ಅವ್ನು ಇವ್ರಿಗೆ ಸಾಲ ಕೊಡ್ತಾನ ಕೊಟ್ಟ ಅವ್ನು ಇವ್ರಿಗೆ ಮತ್ತೆ ಹಂಗೆ ತಿಂಗಳಾನಗಟ್ಲೆ ಮನಿ ಮಠ ಬಂದು ಮತ್ತೆ ಅವ್ರು ಮತ್ತೆ ಬಂದಾಗ ಒಮ್ಮೆ ನಾಲ್ಕು ತಿಂಗಳು ತಡ್ಕೊ, ನಾಲ್ಕು ದಿನ ತಡ್ಕೊ. ಅವನು ನಮ್ದು ನಂದು ಮತ್ತೆ ಬಲೆ ತಿಂಡಿ ಮತ್ತೆ ಅವನು ಹಾಂ ಎಲ್ಲಿ ಬಿಡ ಮತ್ತೆ ನೋಡಕ್ಕೂ ಪಾಪ ಭಾಳ ಬಡವುದಾವು ನೋಡುನು, ಇನ್ನೊಂದು ನಾಲ್ಕು ದಿನ ತಡ್ಕೊಂಡು ನಮ್ಗೆ ಏನಾಗಿತ್ತು. ಆದರೂ ಇದು ಜೀವನ ಅಲ್ಲ ನಮ್ಮದು. ಸುಮ್ಮ ಒಟ್ಟು ಇದ್ರ ರೊಕ್ಕ ಬ್ಯಾಂಕಿಗೆ ಇಟ್ಟರೆ ಆರಾಮ್ ಜೀವನ ಸಾಗ್ತಿತ್ತು. ನಾವು ನಮ್ದು ಕತ್ತಿ ಮರ ನಾವು ಇವ್ರದ್ದು. ಹಾಂ, ನಾವು ಯಾವತ್ತು ಬಡ್ಡಿ ಆಟ ಬಡ್ಡಿನ ಆಡ್ಬಾರ್ದು ಮರ ನಾವು.
ನಡಿ. ಮಂಗ್ಯಾನ ಮಗ ಬಂದು ಆಡ್ತಾರ ಹೊತ್ತಿನಾಗ ದೊಡ್ಕೊಂಡು ನಿಂತು ಬಿಟ್ಟು ನೋಡ್ಲಿ ಏನ.
ಹ್ಮ್
ಹಾಂ, ಬುತ್ತಿ ತಗೊಂಡು ಹೋಗ್ಬೇಕು ಅನ್ನೋದಕ್ಕೂ ಬಂದು ಬಿಡ್ತಾನ
ನೀ ಮದುವೆ ಆದಾಕ್ರ ನಾಲ್ಕು ದಿನ ಚಲೋ ಇದ್ದಿ, ನಾಲ್ಕು ದಿನ ಆಗಿಂದ ಐದನೇ ದಿನಕ್ಕೆ ಏನ್ ಪಿಪನ ಮಾಡ್ಕೊಂಡು ಊರಾಗ ಹೊಂಟಿ ನೋಡು, ಹಿಂಗ ಆಗ್ಬಿಟ್ಟಿ ನೀನು. ಅಡಿವಿ ಅಡಿವಿ ತಿರ್ಗ್ಯಾಡು ಅಡ್ನಾಡಿ ಸ್ವಾಮಿ ಅದಾನತ್ತ, ಸುಡಗಾಡ್ ಸುಂಟಿ ಬೇರ, ಆ ಸ್ವಾಮಿ ಬಲ್ರಿ ಹೋಬಾ.
ಅವ್ನು. ಸ್ವಾಮಿ ಅಂತೇಳಿ ಹೋದ್ರೆ ಏನು ರೊಕ್ಕ ಕೊಡ್ತಾನ ನಾವ?
ಏನಾರೇ ಆಗೈತಿ ಹೇಳ್ತಾನ, ಹೋಗಿ ಬಾ.
ಎಲ್ಲೇ ತಗೊಳ್ಬೇಕು? ಅಡಿವಿ ಅಡಿವಿ ಅಡ್ಡಾಡು ಅಡ್ನಾಡಿ ಸ್ವಾಮಿ, ಸುಡ್ಗಾಡು ಶುಂಠಿ ಬೇರೆ ಸ್ವಾಮಿ ಎಲ್ಲಿ ಅದಾನಂತ ಹೋಗ್ಲಿ?
ಎಲ್ಲಿದ ನೋಡವ, ಅಡವಿ ಅಡವಿ ತಿರ್ಗ್ಯಾಡ್ತಾನಂತ ಬರೇ. ಅವನು ಸಿಗ್ಬೇಕಾದ್ರ ಇಲ್ಲ, ಒಟ್ಟ ಇಲ್ಲ.
ಅವ್ ಅವ್ನು ಮೆಟ್ಟತು ಇಲ್ಲನ? ಅಲ್ಲಿ ಎಲ್ಲೋ ಗುಡಿ ಅಂತ ಎಲ್ಲ ತಿರ್ತಾನ.
ಏನ್ ಮಾಡ್ತಾನ ಅಲ್ಲಿ? ಶುಂಠಿ ಹುಡ್ತದೇನಲ್ಲಿ?
ಹ್ಞೂ, ಗೊತ್ತಿಲ್ಲ ನನಗೆ.
ಸುಡಗಾಡ್ ಶುಂಠಿ ಬೇರತ್ ನೋಡು, ಎಲ್ಲಿ ನೋಡೋದು? ಸುಡಗಾಡ್ದಾಗ ಇರ್ತಾನೆ ನೋಡವ.
ಹಾಂ, ಸುಡ್ಗಾಡಿ ಶುಂಠಿ ಬೇರೆ ಅಂದ್ರೆ ಎಲ್ಲ ಗುಡಿ ಹಿಂದಿನ ಬಾಜು ರೈತರು ಹೊಲ್ದಾಗ ಶುಂಠಿ ಹಾಕ್ತಾರೆ, ಮತ್ತೆ ಅಲ್ಲೇ ಇರ್ತಿರ್ಬೇಕು.
ಹಾ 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 ಅಲ್ಲಿ ಇರ್ತಿರ್ಬ. ಹಾ
ಹಾಂ, ಅಲ್ಲಿ ಏನು ಕೇಳಲಿ ಅವನ?
ಏನ್ ಕೇಳಿ ಏನ್ ಕೇಳಿ ಅಂದ್ರೆ ಏನ್ ಹೇಳಿ ನಿನಗ? ರೊಕ್ಕ ಹೋಗಿ ಕೇಳವಂಗ. ರೊಕ್ಕ ಅದ ಏನೋ ಒಂದಿಟ್ಟು ಮನೆಗೆ ಯಾಕೆ ಹಿಂಗಾಗ್ಯದ ಕೇಳ್ಬಾ ಹೋಗ, ಎಲ್ಲಾನು ಹೇಳ್ಬೇಕು ನಿನಗ.
ಏ ರೊಕ್ಕ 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 ಸಾಯ್ತಲ್ಲೋ ನೀನು ಅವನು. ರೊಕ್ಕ ಹೊಲ್ದಾಗ ಬೆಳಿ ಬಿತ್ತಾನ ಮಾಡಿ ಬೆಳಿ ಬಂದು ಮಾರಣ ರೊಕ್ಕ ಬರ್ತಾವಲ್ಲ. ಎಲ್ಲದಕ್ಕೂ ರೊಕ್ಕ ಅಂದ್ರೆ ಹೆಂಗೆ? ಹಂಗೆ ಏನು ಮ್ಯಾಲಿಂದ ಬೀಳ್ತಾವ ಅವ? ಏನು ಗಿಡನ ಜಾಡಿಸ್ ತೊಗೊಂಬರ್ಲ ರೊಕ್ಕ? ಬ್ಯಾಡಲ್ಲಕ್ಕಾಗೆ ಹೇಳ್ದಿ ಕಟ್ಸಿ ನೀವು ಮುಗ್ದತಿ. ಎಲ್ಲರೂ ಅವಾಗ ಬಡ ಬಡ ಕೊಟ್ರೆ ಈಗ ನಮ್ದು ಏನು ಗೊತ್ತಾಗೈತೆ ಏನೋ ಅವ್ರಿಗೆ. ಬರೇ ರೊಕ್ಕ ಕೇಳಕ್ಕೆ ಬರ್ತಾರೆ, ಕೊಡಕ್ಕೆ ಯಾರು ಬರುವಾರ. ನಿನ್ನ ನಿಂದ ಇದೆಲ್ಲ.
ಅಳಬೇಡ ನೀ, ನಗಮಾರಿ ಹೆಣ್ಣು ಇರ್ಬಾರ್ದತ್ತ, ಅಳಮಾರಿ ಗಣಸ್ ಇರ್ಬಾರ್ದತ್ತ. ಈ ಜನ್ಮದ ನಮ್ಮ ರೊಕ್ಕ ಕೊಡ್ಲಿಲ್ಲ ಅಂತ ಸಾಕ, ಮುಂದಿನ ಜನ್ಮದಾಗ ಕೊಡತ್ತ ಬೇಡ್ಕೊಂಡ್ ಬಾ ಹೋಗಿ. ನಾವ್ ಇನ್ನೊಬ್ರಿಗೆ ಕೊಡ್ಲಾರ್ದಂಗ್ ಬೇಡ್ಕೊಂಡ್ ಬಾ, ನಮಗ ಇರ್ಬೇಕು ರೊಕ್ಕ.
ಅಂದ್ರ ಆ ಸ್ವಾಮಿಗಳಂತೇಳಿ ಹೋಗಿ ಈ ಜನ್ಮದಾಗ ಆಲಕ್ಕೂ ಮುಂದಿನ ಜನ್ಮದಾಗ ರೊಕ್ಕ ಬರ್ಬೇಕಂತ ಕೇಳ್ಕೊಳ್ಳೆ.
ಹಾ ಹಾ ನಾವ್ ಇನ್ನೊಬ್ರಿಗೆ ಕೊಡ್ಬಾರ್ದು, ನಂಬಲ್ಲೇ ಇಟ್ಕೋಬೇಕು, ಹಂಗ ಬೇಡ್ಕೊಂಬಾ.
ಅಂದ್ರೆ ನಾವು ಇನ್ನೊಬ್ರಿಗೆ ಕೊಡೋದಾಗ್ಬಾರ್ದ, ಅವರು ನಮ್ಗೆ ಕೊಡ್ಬೇಕು.
ಹಾ ಹಾ ಕೇಳ್ಬಾ ಹೋಗಿ,
ಕೇಳೆ ನೋಡ, ಮತ್ತೆ ಹೆಚ್ಚ ಕಡಿಮೆ ಆತಂದ್ರೆ ನಿನ್ನ ಬಿಡುದಿಲ್ಲ ಮತ್ತೆ ನಾ ನಾ ಒಬ್ಬನೇ ಹೋಗ್ಲೇನೆ?
ಕೇಳ್ಬಾ ಹೋಗ. ಏ ನಾನು ಬರ್ಲೇನ?
ಆಯ್ತು ಹೊಕ್ಕನೋಪ ಹೋಗ. ಈಗ ಇದನ್ನ ಬಿತ್ಕೊಂಬಂದು ಹೊಕ್ಕಿನ್ಲೇ,
ಮೊದಲು ಹೋಗು ಮಾರಾಯ.
ಇವ್ರ ಕಿರಿಕಿರಿ ತಪ್ತತೈತಿ.
ಹಾ ಹೋಗು.
ಆ ಸ್ವಾಮಿಗಳಂತ ಆಯ್ತತ್ತು ಕೊಟ್ರಂದ್ರೆ ದೇನೇದವ್ರು ಕೇಳುದ್ರ ತಪ್ತತಿ.
ಹಾ
ಹ್ಞೂ ಹೋಗು.
ಹೋಗ.
ಅವನು ನನ್ನ ಹೆಂಡತಿ ಸ್ವಾಮಿಗಳನ್ನ ಕೇಳಿ ಬಾತಾಳ. ಅಡಿವಾಡು ತಿರುಗಾಡು ಅಡ್ನಾಡಿ ಸ್ವಾಮಿ, ಸುಡುಗಾಡು ಸುಂಟಿ ವೀರ ಸ್ವಾಮಿ, ಆ ಮಗ ಎಲ್ಲಿ ಸಿಗ್ತಾನು? ಓ ಆಗಲೇ ಮಾತಾಡೀನಿ, ಅಲ್ಲೇ ಏನ್ರ ಇದ್ರು ಇರ್ಬೋದು ಮಗ ಅವ. ಅಡ್ಡಿ ಅಲ್ಲವ ಈ ಗುಡಿ ಹಿಂದೆ ಶುಂಠಿ ಬಿತ್ತಾರ ಅಲ್ಲಿ, ಅಲ್ಲೇ ಹೊಕ್ಕನ ಹೋಗಿ ಕೇಳಿ ಬರ್ತಾನೆ. ನಾನು ಹೆಂಡ್ತಿ ಹೇಳ್ದಂಗೆ ನಮ್ಮ ದೇನೇದಂದು ಕಡ್ಯಾಕಾದಿವಿ ಅಂದ್ರೆ ಭಾಳ ಅಂದ್ರೆ ಭಾಳ ಚಲೋ ಆಕತಿ. ಹೋಗುನು ಸ್ವಾಮಿಗಳಂತೇಳಿ ಹೊಕ್ಕನ. ನಾನು ಏಂತ ಏನು ಹೇಳ್ಯಾಳ ಹಂಗೆ ಕೇಳ್ತಾನೆ. ನೋಡ್ರಿ ಸ್ವಾಮಿಯಾರ, ಈ ಜನ್ಮದಾಗ ನನಗೆ ರೊಕ್ಕ ಬರಲಿಲ್ಲ ಅಂದರು ಮುಂದಿನ ಜನ್ಮದಾಗ ಒಟ್ಟು ರೊಕ್ಕ ಬರಂಗೆ ಮಾಡತ್ತೇಳಿ ಬೇಡ್ಕೊತಾನೆ ಸ್ವಾಮಿಗಳಂತೇಳಿ.